Dennis S M K ತಂಡದ ಪರವಾಗಿ ಡೆನಿಸ್ ಮೊದಲನೆಯ ದಾಳಿಯನ್ನು ತೆಗೆದುಕೊಂಡು ವೈ ಡಬ್ಲ್ಯೂ ಜಿ ಅಂಕಣದಲ್ಲಿ ಯಾವುದೇ ಅಂಕವಿಲ್ಲ. Y W Y W G ತಂಡದ ಆಟಗಾರ ಅಲ್ವಿನ್ ಸಿದ್ದಿ ಮಾಲೀಕತ್ವದ ತಂಡ ಈವರೆಗೂ ಯಾವುದೇ ತಂಡದವರು ಅಂಕವನ್ನು ಗಳಿಸಿಲ್ಲ. ಕಾದ್ ನೋಡುವ ಉತ್ತಮವಾದ ಹಿಡಿತ ಇಲ್ಲಿ ಅಲೆಕ್ಸ್ ಅವರಿಂದ ಒಂದು ಅಂಕ ಎಸ್ ಎಂ ಕೆ warriors ತಂಡಕ್ಕೆ.
मालूम आता विषय.
ಕೆವಿ ಎಸ್ ಎಂ ಕೆ ತಂಡದ ಪರವಾಗಿ ವೈ ಡಬ್ಲ್ಯೂ ಜಿ ಅಂಕಣದಲ್ಲಿ ಟೋಟಚ್ ಮಾಡುವ ಪ್ರಯತ್ನ ಇಲ್ಲಿ ಉತ್ತಮವಾದ ಒದೆತವಾಗಿತ್ತು. ಉತ್ತಮವಾಗಿ ಹಿಡಿಯುವಲ್ಲಿ ಸಫಲರಾಗಿದ್ದಾರೆ ವೈ ಡಬ್ಲ್ಯೂ ಜಿ warriors ಅವರು.
ಅವರ ಬಂಧನ.
ಸ್ಕೋರ್ ಸಮನಾಗಿದೆ. ಜಾಂಟಿ
ಇಲ್ಲ ರೀ.
raider shape one point Y W G ತಂಡಕ್ಕೆ. Jackson S M K warriors ತಂಡದ ಆಟಗಾರ ಜಾಕ್ಸನ್ ಹ್ಯಾಂಡ್ ಟಚ್ ಮಾಡುವ ಪ್ರಯತ್ನ ಅಲ್ಲಿ.
यो देख देख ಜಂಟಿಗಲ್.
ಈ ಒಂದು ತಂಡದ ನಿರ್ಣಾಯಕರಾಗಿ ಹಲವಳ್ಳಿ ಸರ್ ಹಾಗೂ ಗಂಗಾನಾಯಕ್ ಸರ್ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಒಂದು ಸುಂದರವಾದ ಪರಿಸರದಲ್ಲಿ ಒಂದು ಒಳ್ಳೆಯ ಆಟವನ್ನು ಆಡುತ್ತಿರುವ ಹಾಗೆ ಸಾವಿರಾರು ಪ್ರೇಕ್ಷಕರು ಈ ಒಂದು ಆಟದ ಮನೋರಂಜನೆ ತೆಗೆದುಕೊಳ್ಳುತ್ತಾ ಹಿಡಿದಿರ ಕಾದ್ ನೋಡುವ ಹಿಡಿಯಲು ಸಫಲರಾಗಿದ್ದಾರೆ ಎಸ್ ಎಂ ಕೆ warriors ತಂಡದವರು. ರೈಡರ್
क्या मालूम है?
ಒಂದು ಅಂಕ ಎಸ್ ಎಂ ಕೆ ತಂಡಕ್ಕೆ.
नहीं ले तू सोचर के नहीं ले बाबा, देख ले उसका उन्हें नहीं ले।
ಆಳ್ವಾಸ್ ತಂಡದ ಆಟಗಾರ ಕೆವಿನ್ ಸಿದ್ದಿ ಬಲಾಢ್ಯ ದಾಳಿಗಾರರು ಹೌದು.
ಒಂದು ಅಂಕ ಪಡೆಯಲು ಸಫಲರಾಗಿದ್ದಾರೆ ಕೆವಿನ್ ಅವರು. ಈ ಮೂಲಕ ತಂಡದ ಮೊತ್ತ ಏನ್ರಿ? ಎಸ್ ಎಂ ಕೆ ಎರಡು, ವೈ ಡಬ್ಲ್ಯೂ ಜಿ ಮೂರು. S M K warriors ಮೂರು. ಉತ್ತಮವಾದ ದಾಳಿಯಲ್ಲಿ ಕಾತುರುವ ನಿರ್ಣಾಯಕರು ಎರಡು ಅಂಕ ಅಂತ ಘೋಷಣೆ ಮಾಡಿದ್ದಾರೆ. ಚಾಂಟಿರವರ ಸುಂದರವಾದ ದಾಳಿ. ಈ ದಾಳಿಯ ಮೂಲಕ ಎರಡು ಅಂಕ ಪಡೆಯಲು ಸಫಲ ವೈ ಡಬ್ಲ್ಯೂ ಜಿ ತಂಡದ ವಾರಿಯರ್ಸ್ ತಂಡದ ಅಲ್ವಿನ್ ಸಿದ್ದಿ ಮಾಲೀಕತ್ವದ ತಂಡ ವೈ ಡಬ್ಲ್ಯೂ ಜಿ.
ದಯವಿಟ್ಟು ಪುಟ್ಟಯ್ಯ ಸಿದ್ದಿಯವರು ಎಲ್ಲೇ ಇದ್ರು ವೇದಿಕೆ ಹತ್ರ ಬರಬೇಕು. ಈ ಬಾರಿ ದಾಳಿಯಲ್ಲಿ ಮತ್ತೆ ಜಾಂಟಿ ಜೀರೋ ನಂಬರ್ ಜೆರ್ಸಿಯ ದಾಳಿಕಾರ ಅಂಕಣದಲ್ಲಿ ನಿಧಾನಗತಿಯಲ್ಲಿ ದಾಳಿಯ ಸಂಘಟನೆ ಸಾಕಷ್ಟು ಒಳಗಿ ಅಂಕವನ್ನು ಪಡೆಯುವಂತಹ ಪ್ರಯತ್ನ ಬರ್ತಾ ಇದೆ. ಈ ಬಾರಿ ಜಾಂಟಿ ಕಾದ್ ನೋಡ್ಬೇಕು. ಕಳೆ ದಾಳಿಯಲ್ಲಿ ಎರಡು ಅಂಕವನ್ನು ಪಡೆದಿರು. ಸಮಬಲದ ಹೋರಾಟ. ಈ ಬಾರಿ ಸ್ಕಾರ್ಪಿಯನ್ ಕಿಕ್ನ ಪ್ರಯತ್ನ, ಯಾವುದೇ ಅಂಕ ಇಲ್ಲ ಮರಳಿ ಗುಡಿಗೆ. ನಾಲ್ಕು ನಾಲ್ಕು ಸಮಬಲದ ಹೋರಾಟದಲ್ಲಿ ಪಂದ್ಯ ಮೂಡಿ ಬರ್ತಾ ಇದೆ. ಈ ಬಾರಿ ಮತ್ತೆ ಕೆವಿನ್ ಕಳೆದ ದಾಳಿಯಲ್ಲಿ ಒಂದು ಅಂಕವನ್ನ ಪಡೆದಿದ್ರು. ಈ ಬಾರಿ ಕಾದ್ ನೋಡ್ಬೇಕು. ಬಾರಿ ಬಂತು ಬ್ಲಾಕ್, ಬಂತು ಡ್ಯಾಶ್, ಕಾದ್ ನೋಡ್ಬೇಕು. ಎರಡು ಅಂಕದ ದಾಳಿ ಇವತ್ತಿನ ಪಂದ್ಯದ. ಈ ಬಾರಿ ಬಲಿಷ್ಠವಾದಂತ ಹಿಡಿತ, ಮತ್ತೊಂದು ಅಂಕ.
काय रे तेरा गांड कशाला आता जो भाई.
S M K warriors. ಈ ಬಾರಿ ಕೆವಿನ್ ಮೂರು ಜನ ಆಟಗಾರರ ನಡುವೆ ಸೂಪರ್ ಟ್ಯಾಕಲ್ ಆನ್ ಇದೆ, ಕಾದ್ ನೋಡ್ಬೇಕು. ನಿಧಾನಗತಿಯಲ್ಲಿ ದಾಳಿ ಸಾಕಷ್ಟು ಒಳನುಗ್ಗಿ ಅಂಕ ಪಡೆಯುವಂತ ಪ್ರಯತ್ನ ಕೆವಿನ್ ಅವರಿಂದ. ಇದು ಅಂಕಣದಲ್ಲಿ
ಟೈಮೇ ಹಾಕಿಲ್ಲ.
ಉತ್ತಮವಾದಂತ ಹಿಡಿತ ಜಾಂಟಿ, ಜಾಂಟಿ ಸೂಪರ್ ಟ್ಯಾಕಲ್, ಎರಡು ಅಂಕ. ಪ್ರಸ್ತುತ ಕಾಲಘಟ್ಟದ ಬಲಿಷ್ಠವಾದಂತಹ ಹಿಡಿತಗಾರ ಜಾಂಟಿ.
ಪ್ರಸ್ತುತ ಕಾಲಘಟ್ಟದಲ್ಲಿ ಸಾಕಷ್ಟು ಬೇಡಿಕೆಯುಳ್ಳಂತಹ ಆಲ್ರೌಂಡರ್ ಜೀರೋ ಜೆರ್ಸಿಯ ಜಾಂಟಿ ಈ ಬಾರಿ ದಾಳಿಯಲ್ಲಿ. ಆರು ಏಳರಲ್ಲಿ ಪಂದ್ಯ ಒಂದು ಅಂಕದ ಮುನ್ನಡೆಯಲ್ಲಿ ಎಸ್ ಎಂ ಕೆ warriors. ಈ ಬಾರಿ ಜಾಕ್ಸನ್ ಸಾಕಷ್ಟು ಬಲಿಷ್ಠವಾದಂತಹ ದಾಳಿಯನ್ನು ನಡೆಸ್ತಾ ಇದ್ದಾರೆ ಜಾಕ್ಸನ್. ದಯವಿಟ್ಟು ಪುಟ್ಟಯ್ಯ ಪುಟ್ಟಯ್ಯ ಸಿದ್ದಿಯವರು ಎಲ್ಲೇ ಇದ್ರು ವೇದಿಕೆ ಹತ್ರ ಬರಬೇಕು.
जाने को देता नहीं
ಪುಟ್ಟಯ್ಯ ಸಿದ್ದಿರವರು ಎಲ್ಲಿದ್ರು ಇಲ್ಲಿ ಕೂಡಲೇ ಬರಬೇಕು ವೇದಿಕೆ ಹತ್ರ. ಕೇನಿಕ್ ನಂಬರ್ ಒಂಬತ್ತು ಜರ್ಸಿ ಆಟಗಾರ ಒಂದು ಅಂಕ ಪಡೆಯಲು ಸಫಲ. ಕೇನಿಕ್. ಏಳು ಏಳು ಸಮಬಲದ ಹೋರಾಟ, ಒಂದು ಒಳ್ಳೆಯ ಆಟದ ಪ್ರದರ್ಶನ ಎರಡು ತಂಡದ ಆಟಗಾರರಿಂದ. ವೈ ಡಬ್ಲ್ಯೂ ಜಿ ಮತ್ತು ಎಸ್ ಎಂ ಕೆ warriors ತಂಡಗಳು. ಹದಿನೇಳು ನಂಬರ್ ಜರ್ಸಿ ಆಟಗಾರ ಹರೀಶ್, ಗೂಳಿ ತರ ನುಗ್ತಾ ಇರುವಂತಹ ಆಟಗಾರ ಹರೀಶ್ ಕಾದ್ ನೋಡುವ ತಮ್ಮ ತಂಡಕ್ಕೆ ಎಷ್ಟು ಅಂಕಗಳನ್ನ ಪಡೆದುಕೊಳ್ತಾರಂತ. ಯಾವುದೇ ಅಂಕ ಇಲ್ಲ ಮರಳಿಗೂಡಿಗೆ. ಏ ಮುಂದಿನ
द्वारा नहीं इसमें द्वारा ना तो द्वारा लेते ना।
ಥರ್ಡ್ ರೈಡ್ ನೋಡಿ, do or die, ಕರೋ ಯಾ ಮರೋ. ಹದಿನೇಳು ನಂಬರ್ ಜರ್ಸಿ ಆಟಗಾರ ಹರೀಶ್, ಇದು do or die ಆಗತ್ತೆ, ಕರೋ ಯಾ ಮರೋ. ಸೆಕೆಂಡ್ಸ್ ಓಡ್ತಾ ಇದೆ. ಈ ಮೂಲಕ
ಈ ಬಾರಿ ದಾಳಿಯಲ್ಲಿ ಜೀರೋ ಒಂಬತ್ತು ಕೆನಿಕ್. ನಾಲ್ಕು ಜನ ಆಟಗಾರರ ನಡುವೆ ಸಾಕಷ್ಟು ಒಳನುಗ್ಗಿ ದಾಳಿಯ ಸಂಘಟನೆ ನಡೀತಾ ಇದೆ.
ಒಂದು ಅಂಕ S M K warriors ತಂಡಕ್ಕೆ.
चावते का काय तो
ಮತ್ತೊಮ್ಮೆ ಜಾಟಿ.
मानो डरा नहीं था, एक बार के जाते ना डरा
S M K warriors ಒಂಬತ್ತು, ವೈ ಡಬ್ಲ್ಯೂ ಜಿ ಏಳು ಅಂಕ. ಒಂಬತ್ತು ಏಳರಲ್ಲಿ ಆಟ.
लग्न पहिलाच बोला नहीं लागते ना पहिला सगळा आउट आउट आउट.
ಪಾಯಿಂಟ್ ಈ ರೀತಿ ಇದೆ ನೋಡಿ. ಎಸ್ ಎಂ ಕೆ ಒಂಬತ್ತು, ವೈ ಡಬ್ಲ್ಯೂ ಜಿ ಎಂಟು ಅಂಕ.
मुझ करता ना मुझे की बोला हमारे प्लेयर
ಆಟ ಚಾಲು ಶುರು ಪ್ರಾರಂಭ. ಏಳು ನಂಬರ್ ಜರ್ಸಿ ಆಟಗಾರ ಕೆವಿನ್.
अभी दूसरे के तो कर रहा था मैं, वीडियोस करता नहीं मेरा उधर रोक
ಮೈನಳಿಯರಾದ್ರೂ ಮಂಗಳೂರಿನ ಆಟಗಾರ ಅಂತ ಖ್ಯಾತಿಯನ್ನು ಪಡೆದಂತಹ ಕೆವಿನ್ ತಮ್ಮ ವಿಶಿಷ್ಟ ಶೈಲಿಯ ರೇಡಿನ ಮೂಲಕ ಸಾಕಷ್ಟು ಹೆಸರನ್ನ ಮಾಡಿರುವಂತಹ ಕೆವಿನ್ ವೈ ಡಬ್ಲ್ಯೂ ಜಿ ತಂಡದ ದಾಳಿಯಲ್ಲಿ ಯಶಸ್ವಿಯಾಗುವ ಆಗಲಿಲ್ಲ.
टाइम बचा पहले सिटी मार रहा ना हम पर आयो।
ಥರ್ಡ್ ರೈಡ್ ನೋಡಿ, Third raid Y W G ಕರೋಯ ಮರೋ.
ए इतना पॉइंट लेकर आता है जो नहीं, इतना पॉइंट लेकर आता है, पचास पचास
ಸ್ಕೋರ್ ಸರಿಯಾಗಿ ಸಾಗ್ತಾ ಇದೆ. ನಾಲ್ಕು ನಂಬರ್ ಜೆರ್ಸಿ ಆಟಗಾರ ತಮಗೆ do or die raid, ಕರೋ ಯಾ ಮರೋ.
पॉइंट लेकर आता था।
ಪಾಯಿಂಟ್ಗಾಗಿ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಿರುವಂತಹ ಅಲ್ಫ್ರೆಡ್ ಮಂಗಳೂರು ಮೂಲದ ಆಟಗಾರ. ಕಾದ್ ನೋಡುವ ರೈಡರ್ ಔಟ್.
हाँ ये
ग्रेट प्लेयर है,
ಅಂಕ ಎಸ್ ಎಂ ಕೆ ತಂಡಕ್ಕೆ. ಎರಡು ನಂಬರ್ ಜೆರ್ಸಿ ಆಟಗಾರ ಜಾಕ್ಸನ್ ಐಕಾನ್ ಪ್ಲೇಯರ್
ग्रेट प्लेयर है मेरा।
ಸಂತಾನ್ ಸಿದ್ದಿ ಮಾಲೀಕತ್ವದ ತಂಡ S M K warriors raid ಅನ್ನು ತೆಗೆದುಕೊಂಡು ಐಕಾನ್ ಪ್ಲೇಯರ್ ಆದಂತಹ ಜಾಕ್ಸನ್ ಸಿದ್ದಿರವರು.
राड पॉइंट लान जान
हम्म हम्म एक भी पॉइंट लाइन इतना आया था नहीं, दूसरी लेकर भी आना ही नहीं। वो खुला पड़ा रहता तो जाता था नहीं।
कवर स्पीड आने।
हम्म कवर बीच का कवर स्पीड नहीं।
ಕೆವಿನ್ ಅವರ ಅನುಪಸ್ಥಿತಿ ಸಾಕಷ್ಟು ಕಾಡ್ತಾ ಇದೆ ವೈ ಡಬ್ಲ್ಯೂ ತಂಡಕ್ಕೆ. ಕೆವಿನ್ ಅವರು ಮತ್ತೊಮ್ಮೆ ದಾಳಿಯನ್ನ ಮಾಡ್ಲಿಕ್ಕೆ ಬಂದಿದ್ದಾರೆ. ಕಾದ್ ನೋಡುವ ಮೂರು ಜನ ಇರುವಂತಹ ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಇದೆ ನೋಡಿ, ಹಿಡಿಯುವ ಪ್ರಯತ್ನ, ಆದರೆ ಪಾಯಿಂಟ್ ಕದಿಯುವಲ್ಲಿ ಸಫಲರಾದ್ರು ಕೆವಿನ್ ರವರು. ತಂಡದ ಮೊತ್ತ ಹನ್ನೆರಡು ಒಂಬತ್ತು.
सुशील क्या आउट हो तो उसे क्या यार बोनस
ಇದರ ನಂತರ ನಡೆಯುವ ಪಂದ್ಯ ಈ ರೀತಿ ಇದೆ ನೋಡಿ, ಹಂಚೆ warriors versus G K warriors.
तेरे स्थान
ಇಲ್ಲ ಇಲ್ಲಿ ಹೌದಾ, ಇಲ್ಲಿ ಸ್ವಲ್ಪ ಬರ್ತೀನಿ,
मरना नहीं तो हमें तो भी खेलते थे भाई इसके बदले। है आधा अपने संग मार।
ಐದು ನಿಮಿಷ ನೋಡ್ರಿ. ಎರಡು ತಂಡದ ನಾಯಕರೇ
ಹದಿನಾರು ಒಂಬತ್ತರಲ್ಲಿ ಸಾಗುತ್ತಿರುವ ಮುಂದಿನ ಪಂದ್ಯಾವಳಿ.
ಒಂದು ಉತ್ತಮವಾದ ಸರ್ಕಗಳನ್ನು ಹಾಕಿರುವಂತಹ ಎಸ್ ಎಂ ಕೆ warriors ತಂಡ ಮುನ್ನಡೆಯನ್ನು ಸಾಗಿಸ್ತಾ ಇದೆ.
जॉन्टी आउट या तो उसी गेम
ಗೌತಮ್ ಕಾಮತ್ ರವರ ಮಾಲೀಕತ್ವದ ತಂಡ ಜಿ ಕೆ warriors ಮತ್ತು ರಾಮನಾಥ್ ಸಿದ್ದಿರವರ ಮಾಲೀಕತ್ವದ ತಂಡ ಹಂಚೆ ವಾರಿಯರ್ಸ್. ಈ ಎರಡು ತಂಡದವರು ತಮಗಾಗಿ ಕೇವಲ ಮೂರು ನಿಮಿಷಗಳ ಕಾಲಾವಕಾಶ ಇದೆ ನೋಡಿ. ಮತ್ತೊಂದು ಅಂಕ ಎಸ್ ಎಂ ಕೆ warriors ತಂಡಕ್ಕೆ. ಹದಿನೇಳು ಒಂಬತ್ತು. ಕೊನೆಯ ನಾಲ್ಕು ನಿಮಿಷದ ಆಟ ಬಾಕಿ. Remaining four minutes only. Hamche warriors, G K warriors. ಇದಾದ ನಂತರ ತಾವು ಈ ಕೂಡಲೇ ತಮ್ಮ ಟೀಮನ್ನ ರೆಡಿ ಮಾಡಿಕೊಂಡು ತಮಗಾಗಿ ಎರಡನೇ ಕರೆಯಾಗಿದೆ.
माँ मेरी क्या है बोले।
ಗೌತಮ್ ಕಾಮತ್ ಮತ್ತು ರಾಮನಾಥ್ ಸಿದ್ದಿ ಸರ್ ಅವರು ತಮ್ಮ ತಂಡವನ್ನ ರೆಡಿ ಮಾಡಿಕೊಂಡು ಕೋರ್ಟಿನ ಒಳಗಡೆ ಕರೆದುಕೊಂಡು ಬರಬೇಕು. ಕೊನೆಯ ಮೂರು ನಿಮಿಷ ನೋಡಿ. ಒಂಬತ್ತು ಅಂಕದ ಮುನ್ನಡೆಯನ್ನ ಸಾಧಿಸಿರುವಂತಹ ಎಸ್ ಎಂ ಕೆ ತಂಡ. ಈ ಮೂರು ನಿಮಿಷದಲ್ಲಿ ಕಾದ್ ನೋಡುವ ವೈ ಡಬ್ಲ್ಯೂ ಜಿ ಯಾವ ರೀತಿಯಾಗಿ ಒಂದು ಅಂಕವನ್ನ ಸಫಲ.
शाबाश। यो नाता बाहर को गया था गिल्ली
ಟೂ ಪಾಯಿಂಟ್ ಎರಡು ಅಂಕ.
क्या है?
दे यो नाता हमना बाहर को गया था गिल्ली को
ಕಬಡ್ಡಿಯಲ್ಲಿ ಯಾವ ಸಮಯದಲ್ಲಿ ಆಟ ಯಾವ ತಂಡದ ಕಡೆ ಒಲಿಯುತ್ತದೆ ಅಂತ ಹೇಳೋದು ತುಂಬಾ ಕಷ್ಟ.
इतना देखा पते पते उसे बता देगा नहीं।
ऐसा खेलता नहीं आज इधर।
ಹನ್ನೊಂದು ಹದಿನೆಂಟು, सात पॉइंट का फासला हो। सात नंबर जर्सी का खिलाड़ी केविन, कोई पॉइंट नहीं, वापस अपने कोर्ट में। सात ನಂಬರ್ ಕಾ ಖಿಲಾಡಿ ಜಾಂಟಿ. ಕೊನೆಯ ಎರಡು ನಿಮಿಷ ನೋಡಿ, ಎರಡು ತಂಡದ ಆಟಗಾರರೇ ತಮಗೆ ಕೇವಲ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಉಳಿದಿದ್ದು. Raider out.
Mobile कहाँ पकड़ू देखे।
ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು ಜಾಂಟಿನವರು, ಆದ್ರೆ ಥರ್ಡ್ ರೈಡ್ ಥರ್ಡ್ ರೈಡ್ ನೋಡಿ S M K warrior. Do ಕರೋ ಯಾ ಮರೋ.
गरमा पकड़े
ಹಂಚೆ warriors, G K warriors ತಮಗೆ ಕೇವಲ ಒಂದು ನಿಮಿಷದ ಕಾಲಾವಕಾಶ ಬಾಕಿ. ಈ ಕೂಡಲೇ ತಮ್ಮ ತಂಡವನ್ನು ಅಣಿ ಮಾಡಿಕೊಂಡು ಕೋರ್ಟ್ನಲ್ಲಿ ಕರೆದುಕೊಂಡು ಬರಬೇಕಾಗಿ ಎರಡೂ ಮಾಲೀಕರಲ್ಲಿ ನಾವು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಅಂಕ ಪಡೆಯುವಲ್ಲಿ ಸಫಲ ಕೆವಿನ್ ರವರು. ಇಪ್ಪತ್ತು ಹನ್ನೊಂದು. ಕೊನೆಯ ಒಂದು ನಿಮಿಷ ಮಾತ್ರ ಬಾಕಿ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ.
यो क्या हो?
ಸ್ವಲ್ಪ ಆಟಗಾರರು ನಿರ್ಣಾಯಕರಲ್ಲಿ ಗಮನವನ್ನು ಕೊಟ್ಟು ಆಟವನ್ನ ಆಡಬೇಕು. ಬೆಳಕಿ ಮಂಚಿಕೇರಿ ಮೂಲದ ಆಟಗಾರ Jackson, S M K Warriors icon player Santosh Siddi ಮಾಲೀಕತ್ವದ ಮಾಲೀಕತ್ವ ತಂಡದ ಆಟಗಾರ ಜಾಕ್ಸನ್ ಸಿದ್ದಿ ಈಗ ರೈಡಿನಲ್ಲಿ. ಎರಡು ಅಂಕ ಪಡೆಯಲು ಸಫಲ ಜಾಕ್ಸನ್ ರವರು. ಅಂಕ ಇಪ್ಪತ್ತ ಎರಡು ಹನ್ನೆರಡು ಆಟ ಮುಕ್ತಾಯಗೊಂಡಿದೆ. ಹತ್ತು ಅಂಕಗಳ ಮುನ್ನಡೆಯೊಂದಿಗೆ S M K warriors ತಂಡ ಭರ್ಜರಿಯಾದ ಗೆಲುವನ್ನು ಸಾಧಿಸ್ತಾ.